ಹೊಸ್ದಾಗ. Hi friends, welcome back Suma stories. Friends, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ಗೋಂಗೂರ ಚಿಕನ್ ಅಥವಾ ಪುಂಡಿ ಸೊಪ್ಪಿನ ಚಿಕನ್ ಮಾಡೋ ತೋರಿಸ್ತಿದ್ದಾರೆ. ನಮ್ಮ ಸೊಸೆ ಮಾಡ್ತಾಯಿದ್ದಾಳೆ ನೋಡಿ, ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ನೋಡಿ ಫ್ರೆಂಡ್ಸ್, ಏನೇನು ಬೇಕು ಹೇಳಮ್ಮ?
ಫಸ್ಟು ಒಂದು ಪ್ಯಾನ್, ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಹಾಕ್ಕೊಬಿಟ್ಟು 3 ಹಸಿಮೆಣ್ಸಿನ್ಕಾಯಿ, ಒಂದು 3 ಒಣಮೆಣ್ಸಿನ್ಕಾಯಿ ಹಾಕಬೇಕು.
ಹ್ಞೂ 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 ಹ್ಞೂ
ಒಣಮೆಣ್ಸಿನ್ಕಾಯಿನೂ ಹಾಕೋದ್ರಿಂದ ಒಂದು ಸ್ವಲ್ಪ ಹಸಿದು ವಾಸನೆ, ಅಂದರೆ ಹಸಿ ಥರ ಟೇಸ್ಟ್ ಇಲ್ದಂಗೆ ಚೆನ್ನಾಗಿರುತ್ತೆ, ಎಲ್ಲ ಥರನೂ ಟೇಸ್ಟ್ ಬರೋ ಥರ.
ಹ್ಞೂ ಹ್ಞೂ. ಹೌದಾ?
ಹಾಂ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತೀವಿ.
ಹಾಂ ಹಾಂ. ಹ್ಞೂ ಹ್ಞೂ.
ಜಾಸ್ತಿ ಏನು ಬೇಡ, ಎರಡು ಎರಡು ಸಾಕು.
ಎರಡಾ? Okay okay.
ಆದಮೇಲೆ ಇನ್ನು ಸೇಮ್ ಕೊತ್ತಂಬರಿ ಸೊಪ್ಪು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳೋದು.
ಹ್ಞೂ.
ಅದಾದಮೇಲೆ ಈರುಳ್ಳಿ.
ಈರುಳ್ಳಿ ಎಷ್ಟು ತೊಗೊಂಡಿರೋದು?
ಈರುಳ್ಳಿ ಒಂದು ದೊಡ್ಡದಿದ್ರೆ ಒಂದು, ಇಲ್ಲ ಚಿಕ್ಕವಿದ್ರೆ ಎರಡು.
ಹ್ಞೂ. ಎರಡಾ?
ಹಾಂ, ಗೊತ್ತಾಗುತ್ತಲ್ವ ಚಿಕನ್ ಎಷ್ಟು ನಾವು ಮಾಡೋ ಚಿಕನ್ಗೆ ತಕ್ಕನಾಗೆ.
ಹ್ಞೂ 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 ಹ್ಞೂ. ಇವಾಗ ಎಷ್ಟು ಕೆಜಿ ಚಿಕನ್ ಮಾಡ್ತಾ ಇರೋದು?
ಮುಕ್ಕಾಲು ಕೆ ಜಿ, ಮುಕ್ಕಾಲು ಕೆ ಜಿ ಅಷ್ಟು.
ಮುಕ್ಕಾಲು ಕೆ ಜಿಯಿಂದ 1 ಕೆ ಜಿನಾ?
ಹಾಂ, ಮುಕ್ಕಾಲು ಕೆ ಜಿಯಿಂದ 1 kg ಇರ್ಬೋದು.
ಹ್ಞೂ
ಈರುಳ್ಳಿ ಹಾಕ್ಕೊಳ್ಳೋದು.
ಹ್ಞೂ
ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಳೋದು.
ಹ್ಞೂ
ಇವಾಗ ಇದು ಗೋಂಗೂರ ಅಂತೀವಿ ತೆಲುಗುನಾಗೆ.
ಹ್ಞೂ ಹ್ಞೂ
ಅದೊಂದು ಸ್ವಲ್ಪ ಹುಳಿ ಬರುತ್ತಲ್ವಾ, ಅದಕ್ಕೆ ಟೊಮೆಟೊ ತುಂಬ ಚಿಕ್ಕದು ಇರೋದ್ರಲ್ಲಿ ಚಿಕ್ಕ ಟೊಮೆಟೊ ತಗೋಬೇಕು.
ಹ್ಞೂ. ಹೌದಾ? ಹ್ಞೂ
ನಾರ್ಮಲ್ ಚಿಕನ್ ಮಾಡೋದಕ್ಕಿಂತ ನಾರ್ಮಲ್ ಚಿಕನ್ ಕರಿ ಮಾಡ್ತೀವಲ್ಲ, ಅದನ್ನು ಹೋಲಿಸ್ಕೊಂಡ್ರೆ ಇದು ತುಂಬ ಚಿಕ್ಕ ಟೊಮೆಟೊ ತಗೋಬೇಕು.
ಹ್ಞೂ.
ಅದರಿಂದ ಒಂದು ಸ್ವಲ್ಪ ಹುಳಿ ಅನ್ನೋದು ಕಡಿಮೆ ಆಗುತ್ತೆ.
ಟೊಮಟೊ ಹಾಕ್ಕೊಬೇಕಾ ಹಾಕ್ಕೊಂಬಾರ್ದಾ?
ಹಾಕೋಬೋದು, ಹಾಕೋಬೇಕು, ಬಟ್ ಚಿಕ್ಕ ಟೊಮೆಟೊ ಹಾಕ್ಕೋಬೇಕು.
ಹಾಂ. ಹ್ಞೂ. ಇಲ್ಲ, ಗೋಂಗೂರನೂ ಅದನ್ನು ಹುಳಿ ಇದೆಯಲ್ಲ, ಇದು ಹುಳಿ ಇರುತ್ತಲ್ಲ ಅದೇ
ಹುಳಿ ಬರುತ್ತೆ, ಬಟ್ ಚಿಕನ್ಗೆ ಇದು ಗ್ರೇವಿ ಎಲ್ಲ ಹೊಂದ್ಕೋಬೇಕು ಅಂತಂದರೆ ಟೊಮೆಟೊ ಬೇಕು.
ಇರಬೇಕಾ? ಓಕೆ. ಈಗ ಏನು ಹಾಕ್ತಿದ್ದೀರಾ?
Ginger garlic paste. Ginger garlic ನಾನು ಅದೇ ಶುಂಠಿ ಬೆಳ್ಳುಳ್ಳಿ ಜೊತೆ ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಕ್ಯಾಶ್ಯೂ.
ಹ್ಞೂ ಹ್ಞೂ ಹಾಂ
ಕ್ಯಾಶ್ಯೂ ಇದ್ದರೆ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಕ್ಯಾಶ್ಯೂ ಒಂದು ಸ್ವಲ್ಪ ಇದು ಹಾಕಿ ಟೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ
ಹ್ಞೂ
ಎಲ್ಲ ಫ್ರೈ ಮಾಡ್ಕೊಬಿಟ್ಟು ಇವಾಗ ಸೊಪ್ಪಿರುತ್ತಲ್ವ ಗೋಂಗೂರ, ಅದು ತುಂಬ ಜಾಸ್ತಿನೂ ತಗೋಬಾರ್ದು.
ಹ್ಞೂ.
ಚಿಕನ್ ಎಷ್ಟಿದ್ರೆ ಅಷ್ಟು, ಅಂದರೆ ಆ ಬೌಲ್ಗೆ ಸೇಮ್ ಮೆಷರ್ಮೆಂಟ್ ಅಷ್ಟು ತಗೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ. ಹ್ಞೂ.
ಇಲ್ಲಾಂದರೆ ತುಂಬ ಹುಳಿ ಆಗುತ್ತೆ, ತಿನ್ನೋಕ್ಕಾಗಲ್ಲ.
ಹ್ಞೂ.
ಇವಾಗ ಚಿಕನ್ ಇದು ಸೊಪ್ಪು, ಈ ಸೊಪ್ಪು ಇಷ್ಟು ಬೆಂದಾದಮೇಲೆ ಇವಾಗ ಚಿಕನ್ ಹಾಕ್ಕೊಳ್ತೀವಿ.
ಹ್ಞೂ. ಹ್ಞೂ. ಚಿಕನ್.
ಚಿಕನ್ ಒಂದು 15 ನಿಮಿಷ ಉಪ್ಪಿನ ವಾಟ್ರಲ್ಲಿ ನೆನೆಸಿಟ್ಬಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಬರುತ್ತೆ.
ಹ್ಞೂ. ಹ್ಞೂ.
ಒಂದು ಸ್ವಲ್ಪ ಜ್ಯೂಸಿ ಜ್ಯೂಸಿ ಥರನೂ ಇರುತ್ತೆ, ಚೆನ್ನಾಗಿರುತ್ತೆ. ಮಾಡಾದಮೇಲೆ ಒಂಚೂರು ಉಪ್ಪು, ಅದೇ ರುಚಿಗೆ ತಕ್ಕನಷ್ಟು ಉಪ್ಪು.
ಹ್ಞೂ. ಒಂದು ಸ್ಪೂನ್ ಉಪ್ಪು.
ಒಂದು ಸ್ಪೂನ್, 1.5 ಸ್ಪೂನ್.
ಹ್ಞೂ.
ಖಾರ ಆಲ್ರೆಡಿ 3 ಗ್ರೀನ್ ಚಿಲ್ಲಿ ಹಾಕಿದ್ದೀವಿ ಮತ್ತು ರೆಡ್ ಚಿಲ್ಲಿ ಹಾಕಿದ್ದೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು ನೋಡಿಕೊಂಡು.
ಹ್ಞೂ.
ಆಮೇಲೆ ಧನಿಯಾ ಪುಡಿ 1 ಸ್ಪೂನ್ ಪೂರ್ತಿ, ದೊಡ್ಡ ಸ್ಪೂನಲ್ಲಾದರೆ. ಮತ್ತು ಗರಂ ಮಸಾಲ ಹಾಫ್ ಸ್ಪೂನ್ ಸಾಕು. ಒಂದು ಸ್ವಲ್ಪ ಅರಿಶಿನ ಪುಡಿ. ಎಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. So gongura chicken curry or ಪುಂಡ್ಲಿ ಸೊಪ್ಪು, ಪುಂಡಿ ಸೊಪ್ಪು ಚಿಕನ್ ಕರ್ರಿ ಈ ಥರ ರೆಡಿ.
ಪುಂಡಿ ಸೊಪ್ಪಿನ.